ಅಮ್ಮ, ಏ ಅಮ್ಮ, ಅಪ್ಪಾಜಿ ಇಲ್ಲಿ ನೋಡು. ತಡಿ, ಮೊದಲು ನಾನು ಹಾಕಿರೋ ರಂಗೋಲಿ ಮೊದಲು.
ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಯುಗಾದಿ ಹಬ್ಬ, ಸಂಭ್ರಮದ ಹಬ್ಬ ಅಂತಲೇ ಹೇಳ್ಬೋದು. ಯುಗಾದಿ ಅಂದರೆ ನಮಗೆ ಹೊಸ ವರ್ಷ ಅಂತ ಹೇಳ್ಬೋದು. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಕಹಿ ಸಿಹಿ ಎರಡೂ ಇರಲಿ, ಎಲ್ಲರೂ ಸುಖವಾಗಿರಲಿ ಅಂತ ಬಯಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಹೊಸ ವರ್ಷ, ಈ ಯುಗಾದಿ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸುಖ ಸಂತೋಷ ತಂದು ಎಲ್ಲರಿಗೂ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ಬ್ಲಾಗಲ್ಲಿ ನೋಡಿ ಎಲ್ಲ ಕೆಲಸ, ಹಬ್ಬದ ಕೆಲಸ ಫುಲ್ ಜೋರಾಗಿ ನಡೀತಾ ಇದೆ. ಪೂಜೆ ಎಲ್ಲ ಆಯಿತು. ಪೂಜೆನ ನಮ್ಮ ಅತ್ತೆನೇ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಪೂಜೆ ಮಾಡಿದ್ರೇ ಒಂಥರ ಮನೆಯೆಲ್ಲ ಲಕ್ಷಣವಾಗಿ ಕಾಣ್ತಿರುತ್ತೆ, ಒಂದು ಕಳೆ ಬಂದಿರುತ್ತೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ಕೂಡ ಸ್ನಾನ ಮಾಡ್ಕೊಂಬಂದು ನಮ್ಮ ಅತ್ತೆ ಪೂಜೆ ಮಾಡಿದರು. ನಾನು ಬಂದು ಸ್ವಲ್ಪ ಊದ್ಬತ್ತಿ ಹಚ್ಬಿಟ್ಟು ಪೂಜೆ ಮಾಡಿದೆ. ನನಗೆ ತುಂಬ ಕೆಲಸ ಇದ್ದಿದ್ದರಿಂದ ನಾನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, ಅವರೇ ಮಾಡ್ತಾರೆ ಅಂತ ಬಂದೆ. ನಮ್ಮ ಮನೆಯವ್ರಿಗೆ ನಾನು ಎಣ್ಣೆ ಎಲ್ಲ ಹಚ್ಚಿದ್ದೆ. ವರ್ಷಕ್ಕೊಂದು ಹಬ್ಬ ಅಲ್ವಾ, ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ತಲೆಗೆಲ್ಲ ತಿಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಈ ಥರ ರೆಡಿಯಾಗಿದ್ದಾಳೆ. ಯುಗಾದಿಗೆ ತಂದಿರೋಂಥ ಲಂಗ ಬ್ಲೌಸ್ ಇದು. ಇನ್ನೊಂದು ಜೊತೆ ಇದೆ, ಅದು ಸಂಜೆ ಹಾಕೊತಾಳೆ. ಈಗ ಟ್ರೆಡಿಷನಲ್ ಆಗಿರಲಿ ಅಂತ ಈ ಥರ ಹಾಕಿದ್ದೀನಿ. ನೋಡಿ ನನ್ನ ಮಗಳು ಯಾವ ರೀತಿ ಚೌಲಿ ಹಾಕಿದ್ದೀನಿ, ಸಣ್ಣ ಕೂದಲು ಆದ್ರೂ ನೋಡಿ ಈ ಥರ ಸಿಂಪಲ್ಲಾಗಿ ಹಾಕಿದ್ದೀನಿ. ನೀಟಾಗಿ ನಿಂತ್ಕಂದ ಎಲ್ಲಿ.
ಮಕ್ಕಳಿದ್ದ ಮನೆಯಲ್ಲಿ ಹೀಗೆ ಅಲ್ವಾ ಖುಷಿ ಸಂಭ್ರಮ. ಅವರು ಒಂದು ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ಓಡಾಡ್ತಿದ್ರೆ ಅದೇ ಒಂದು ಹಬ್ಬ. ಆ ಹಬ್ಬ ನೋಡೋಕ್ಕೆ ಒಂದು ಚೆಂದ ಅಂತ ಅನ್ಕೊತೀನಿ. ನನಗಂತೂ ನನ್ನ ಮಗಳು ರೆಡಿಯಾದರೆ ನೋಡೋದೇ ಒಂದು ಖುಷಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹೋಳಿಗೆ ಮಾಡೋಕ್ಕೆ ನಾನು ತೊಗರಿಬೇಳೆ ಬೇಯಿಸಿಟ್ಟಿದ್ದೀನಿ. ಹೋಳಿಗೆ ಮಾಡೋಣ, ತೊಗರಿಬೇಳೆ ಹೋಳಿಗೆ ಮಾಡೋಣ ಅಂತ. ಡೀಟೇಲ್ಸಾಗಿ ವಿಡಿಯೋ ತೋರ್ಸೋಕ್ಕಾಗುತ್ತೆ ಇಲ್ಲ, ಹಬ್ಬ ಆಗಿರೋದ್ರಿಂದ ಗಡಿಬಿಡಿಲಿ ಕೆಲಸ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ನನ್ನ ಮಗಳು ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗಿದ್ದಾಳೆ. ಸಂಜೆ ಇನ್ನೊಂದು ಡ್ರೆಸ್ ಇದೆ, ಅದನ್ನು ಹಾಕ್ತೀನಿ. ಈಗ ಬೆಳಗಿನ ಪೂಜೆಗೆ ಈ ಥರ ರೆಡಿಯಾಗಿದ್ದಾಳೆ. ಹೋಳ್ಗೆಗೆ ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೀನಿ, ಹೋಳಿಗೆ ಮಾಡಬೇಕು. ಕೆಲಸ ಇದೆ ತುಂಬ. ಸ್ವಲ್ಪ ತಲೆನೋವು ಬೇರೆ ಇದೆ, ಏನೋ ಗೊತ್ತಿಲ್ಲ. ಯುಗಾದಿ ಹಬ್ಬದಲ್ಲಿ ಯಾವಾಗೂ ಏನಾದ್ರು ಒಂದು ಇದ್ದೇ ಇರುತ್ತೆ ನನಗೆ, ಅದೇನಂತ ಗೊತ್ತಿಲ್ಲ. ಆದರೂ ಯಾವ ನೋವು ಹೇಳ್ಕೊಬಾರ್ದು ಅಂತೇಳಿ ಖುಷಿಯಾಗಿ ಹಬ್ಬ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನೇನು ಮಾಡೋದು, ಹೇಗೆ ಮಾಡೋದು ಎಲ್ಲ ಗೊಂದಲ ಆಗ್ಬಿಟ್ಟಿದೆ. ನೋಡೋಣ ಏನು ಮಾಡ್ತೀನಿ ಅಂತ. ಕೋಸಂಬರಿ ಮಾಡೋಕ್ಕೆ ಎಲ್ಲನೂ ನಾನು ರೆಡಿ ಮಾಡಿಟ್ಟಿದ್ದೆ. ಹಾಗೆ ಕರ್ಗೆಡ್ಬು ಮಾಡಿದೆ. ಹೋಳಿಗೆ ಮಾಡಲಿಲ್ಲ ನಾನು, ಕರ್ಗೆಡ್ಬೆ ಮಾಡಿದೆ. ಯಾಕಂದರೆ ನಾವು ಹಿರಿಯರ ಪೂಜೆ ಮಾಡ್ತೀವಿ, ಹಿರಿಯರ ಪೂಜೆಗೆ ನಾವು ಕರ್ಗೆಡ್ಬೆ ಇಡಬೇಕು. ಹಂಗಾಗಿ ಕರ್ಗೆಡ್ಬೆ ಮಾಡಿದೆ. ಸ್ವಲ್ಪ ವೀಡಿಯೋಸ್ನ ಉಲ್ಟಾ ಹಿಡಿದು ಮಾಡಿಬಿಟ್ಟಿದ್ದೀನಿ, ಹೆಂಗೆಂಗೋ ಬಂದ್ಬಿಟ್ಟಿದ್ದಾವೆ. ದಯವಿಟ್ಟು ಯಾರು ಏನೂ ಅನ್ಕೊಳಕ್ಕೆ ಹೋಗಬೇಡಿ. ಪಲ್ಯನೂ ಆಗಿತ್ತು, ಬೋಂಡಕ್ಕೆ ಈರುಳ್ಳಿನೂ ಹೆಚ್ಚಿಟ್ಟಿದ್ದೆ ಎಲ್ಲನೂ. ಹಾಗೆ ನಾನು ಅನ್ನನೂ ಮಾಡೋಕ್ಕಿಟ್ಟಿದ್ದೆ, ಹೋಳಿಗೆನೂ ಕರಿತಾ ಇದ್ದೀನಿ, ಸಾಂಬಾರು ಆಗಿದೆ, ಎಲ್ಲ ಅಡುಗೆನೂ ಆಗಿದೆ. ಆದರೆ ವೀಡಿಯೋ ಸ್ವಲ್ಪ ಆಫ್ ಮಾಡಿರೋದ್ರಿಂದ ಚೆನ್ನಾಗಿ ಕಾಣ್ತಾ ಇಲ್ಲ. ನನ್ನ ಅವಸ್ಥೆ ನೋಡಿ, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆಯಿತು ಅಡುಗೆ. ಇನ್ನೊಂದು ಸ್ವಲ್ಪ ಇದು ಹೋಳಿಗೆ ಕರೆದ್ಬಿಟ್ರೆ, ಅನ್ನ ಒಂದು ವಿಶಿಲಾದರೆ ಸ್ವಲ್ಪ ಕೋಸಂಬರಿನ ಮಿಕ್ಸ್ ಮಾಡಬೇಕು, ಬೋಂಡ ಮಾಡಬೇಕು. ಅದಾದರೆ ಅಡುಗೆನೇ ಆಯಿತು. ಪೂಜೆ ಮಾಡಬೇಕು, ದೇವ್ರ ಪೂಜೆಗೆ ಎಡೆ ಮಾಡಬೇಕು. ಮತ್ತು ಹಿರಿಯರ ಪೂಜೆನೂ ಮಾಡ್ತೀವಿ ನಾವು ಈ ಹಬ್ಬದಲ್ಲಿ, ಅದು ಕೂಡ ಮಾಡಬೇಕು. ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಬೇಗ ಬೇಗ ಹೋಳಿಗೆ ಒಂದು ಕರೆದ್ಬಿಟ್ರೆ ಅದೆಲ್ಲ ಏನು ಚಿತ್ರಾನ್ನದ ಹುಳಿ ಎಲ್ಲ ಮಾಡಿದ್ದೀನಿ, ಎಲ್ಲ ಕಲಿಸ್ಬೇಕು. ಹೋಳಿಗೆ ಎಲ್ಲ ಕರಿತಾ ಇದ್ದೀನಿ ನೋಡಿ. ಸಾರಿ, ಕರ್ಗೆಡುಬು ಕರಿತಾ ಇದ್ದೀನಿ. ಸ್ವಲ್ಪ ತಲೆನೋವು ಇದ್ದಿದ್ದರಿಂದ ನಾನು ಸ್ಲೋ ಆಗಿ ಮಾಡ್ತಾಯಿದ್ದೆ. ಪಾಪ ನಮ್ಮ ಅತ್ತೆನೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು ನನಗೆ, ಹಂಗಾಗಿ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಪಾಪ ತುಂಬಾ ಹೆಲ್ಪ್ ಮಾಡಿದರು ಅಂತಲೇ ಹೇಳ್ಬೋದು ನನಗೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ. ಬೋಂಡ ಮಾಡ್ತಾಯಿದ್ದೀನಿ ಈಗ. ಲಾಸ್ಟು ಇದು ಅಡುಗೆಯಲ್ಲೇ ಲಾಸ್ಟಾಗಿ ಬೋಂಡ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು, ಕೋಸಂಬರಿ, ಪಲ್ಯ, ಚಿತ್ರಾನ್ನ, ಅನ್ನ, ಸಾಂಬಾರು, ಹೋಳಿಗೆ, ಪಲ್ಯ ಎಲ್ಲ ಆಯಿತು. ಮತ್ತು ಬೇವು ಬೆಲ್ಲನೂ ಮಾಡಾಯಿತು, ಸ್ವಲ್ಪ ಕಡಲೆ ಹಿಟ್ಟಿಂದು. ಈಗ ಲಾಸ್ಟಾಗಿ ಬೋಂಡ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಪೂಜೆಗೆ ಅಂತ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಊಟದ ಟೈಮಿಗೆ ಬಿಸಿದು ಮಾಡ್ಕೊಳ್ಳೋಣ ಅಂತ ಈಗ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಪೂಜೆಗೆ ಎಲ್ಲ ಜೋಡಿಸ್ತಾ ಇದ್ದೀವಿ. ಅಡುಗೆ ಮಾಡ್ತಾನೆ ಎಲ್ಲ ಜೋಡಿಸ್ತಾ ಇದ್ದೆ. ಬೋಂಡ ಅಂತೂ ಸೂಪರಾಗಿ ಟೇಸ್ಟ್ ಬಂದಿತ್ತು. ಅವಾಗೇನು ತಿನ್ನಲಿಲ್ಲ, ಎಲ್ಲ ಪೂಜೆ ಆದಮೇಲೆ ತಿಂದ್ವಿ. ತುಂಬ ಚೆನ್ನಾಗಿ ಬೋಂಡ ಬಂದಿತ್ತು, ಟೇಸ್ಟಿಯಾಗಿದ್ವು. ಗಡಿಬಿಡಿಲಿ ಮಾಡೋ ಅಡುಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಒಂದೊಂದು ಸತಿ. ಹಾಗೆ ಇವತ್ತು ಮಾಡಿದ ಅಡುಗೆ ಎಲ್ಲ ಸೂಪರಾಗಿತ್ತು. ನಮ್ಮನೆಯವರು ತುಂಬ ಚೆನ್ನಾಗಿದೆ ಅಡುಗೆ ಅಂತ ಹೇಳಿದರು. ಖುಷಿ ಆಯಿತು ನನಗೂ. ಅಷ್ಟು ಗಡಿಬಿಡೀಲಿ ಮಾಡಿದರು ಪರವಾಗಿಲ್ಲ, ಚೆನ್ನಾಗಿ ಆಯ್ತಲ್ಲ ಅನ್ನೋದು. ಹಾಗೆ ಹಿರಿಯರ ಪೂಜೆಗೆ ನಾವೆಲ್ಲ ರೆಡಿ ಮಾಡ್ತಾಯಿದ್ವಿ. ದೇವ್ರ ರೂಮಲ್ಲಿ ಪೂಜೆ ಮಾಡಾಯಿತು. ದೇವ್ರ ರೂಮಲ್ಲೂ ನಾವು ದೇವರಿಗೆ ಎಡೆ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಇಲ್ಲಿ ಬಂದು ನಾವು ಪೂಜೆ ಮಾಡ್ತಾ ಇರೋದು. ಹಿರಿಯರಿಗೆ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು.
ಹಂಗೆ ಆ ಕಡೆ ಈ ಕಡೆ ಗಿಡಪ್ಪ.
ಬಾಳೆಹಣ್ಣು ಇಡ್ಲಾ?
ಏಸು
ಎಲ್ಲ ಒಂದೊಂದು ಇಡ್ತಿತ್ತು.
ಹಂಗೆ.
ಸುಣ್ಣ ಹಚ್ಚಿದ.
ದುಡ್ಡು.
ದುಡ್ಡು ತಾರೆ, ದುಡ್ಡು ತಗೊಂಬರೆ, ಪರ್ಸ್ ತಗೊಂಬರೆ. ಬಾಳೆಹಣ್ಣು.
ಹ್ಞೂ.
ಏನು ಇಡ್ಲಾ?
ತಗೋ, ಇಲ್ಲದ ದುಡ್ಡೆಲ್ಲ ಐತೆ ನೋಡು. ದೀಪ ಹಚ್ಚು, ದೀಪ ಹಚ್ಚಿ.
ಹಾಂ, ಬೆಂಕಿ ಬರುತ್ತೆ.
ಇದು ಎಣ್ಣಿಲ್ಲ ಈಗ.
ಕೊಟ್ಟೆ.
ಅವಾಗ ಏನು ಅದ್ರಾಗ ಏನು ಇರಲ್ಲ ಈಗ, ಬರೀ ಪೇಪರ್. ಅದಕ್ಕೆ ಆ ಎಣ್ಣೆ ಐತೆ ದೀಪದಾಗೆ.
ಹಾಂ, ಸರಿ, ಎಣ್ಣೆ ಹಾಕೈತೆ.
ಹಾಕಿದ್ಯಾ?
ಎಣ್ಣೆ ಹಾಕೈತೆ.
ಹ್ಞೂ.
ಪೂಜೆ ಮಾಡ್ತಾಯಿದ್ರು ನಮ್ಮ ಮನೆಯವರು. ಎಡೆ ಇಡೋದನ್ನು ಮಾತಾಡ್ತಾ ಇದ್ವಿ. ನಾನು ಜಾಸ್ತಿ ಜಾಸ್ತಿ ಎಡೆ ಇಡಲ್ಲ, ನೀವು ಯಾರು ತಿನ್ನಲ್ಲ, ಎಲ್ಲ ನನಗೆ ಕೊಟ್ಬಿಡ್ತೀರ, ನಾನು ಒಬ್ಬನೇ ತಿನ್ನಬೇಕು, ಅಷ್ಟೊಂದು ತಿನ್ನೋಕ್ಕಾಗಲ್ಲ ನನಗೆ, ಇವತ್ತು ನಾನೇ ಎಡೆ ಇಡ್ತೀನಿ ಅಂತೇಳಿ ಒಂದು ಬೋಂಡ, ಎರಡು ಹೋಳ್ಗೆ, ಒಂದೇ ಒಂದೊಂದು ಸ್ಪೂನೇ ಎಲ್ಲನೂ ಹಾಕ್ತಾಯಿದ್ರು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಇನ್ಮೇಲೆ ಹಿರಿಯರು ಪೂಜೆ ಮಾಡ್ತೀರಾ, ಹಿರಿಯರು ಯಾರು ನಿಮ್ಮ ಮನೆಗೆ ಬರಲ್ಲ, ಇವನು ವರ್ಷಕ್ಕೊಂದ್ಸತಿನೂ ಸರಿಯಾಗಿ ಅನ್ನ ಹಾಕಲ್ಲ ನಮಗೆ, ಇಷ್ಟಿಷ್ಟೇ ಹಾಕ್ತಾನೆ, ಒಂದೊಂದು ಸ್ಪೂನ್ ತಿಂದು ಹೋಗ್ಬೇಕು, ಹಂಗಾಗಿ ನಾನು ಇವನ ಮನೆಗೆ ಬರಲ್ಲ ಅಂತ ಹೇಳ್ತಾರೆ ಹಿರಿಯರು ಅಂತ ರೇಗಿಸ್ತಾ ಇದ್ದೆ ನಮ್ಮ ಮನೆಯವರಿಗೆ. ಅದಕ್ಕೆ ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ಅವರು ಎಷ್ಟು ಮನೆಗಂತ ತಿನ್ನಬೇಕು, ಸಾಕು ಅವ್ರಿಗೆ ಅಷ್ಟೇ. ಒಂದೊಂದು ಸ್ಪೂನ್ ಎಲ್ಲರ ಮನೆಗೂ ತಿಂದರೆ ಅವ್ರಿಗೆ ಹೊಟ್ಟೆ ತುಂಬೋಗುತ್ತೆ, ಸಾಕು ಸಾಕು ಇಷ್ಟೇ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ನಾನು ಹಾಗೆ ತಮಾಷೆ ಮಾಡ್ತಾರೆ, ಕಾಲು ಎಳಿತಾ ಇದ್ದೆ. ನಮ್ಮ ಅತ್ತೆನೂ ನಗಾಡ್ತಾಯಿದ್ರು. ಓ ಇವನು ಜುಗ್ಗ ಅಂತ ಅಂತಾರೆ, ಹಾಕು ಪರವಾಗಿಲ್ಲ ಹಾಕು ಅಂತಿದ್ರು. ಆದರೂ ನಮ್ಮ ಮನೆಯವ್ರು ಕೇಳ್ತಾ ಇರಲಿಲ್ಲ. ಇಲ್ಲ ಇಲ್ಲ, ನೀವು ಯಾರು ತಿನ್ನಲ್ಲ, ಎಲ್ಲ ನನಗೆ ಹಾಕ್ಬಿಡ್ತೀರ, ನಾನು ತಿನ್ನೋದು ನನಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊತೀನಿ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ರು. ಅದು ಒಂದು ಲೆಕ್ಕದಲ್ಲಿ ಕರೆಕ್ಟು. ತುಂಬ ಎಡೆ ಆಗ್ಬಿಡ್ತವೆ, ಯಾರೂ ತಿನ್ನೋದಿಲ್ಲ ಪಾಪ. ಆಮೇಲೆ ನಮ್ಮ ಮನೆಯವ್ರಿಗೊಬ್ಬರಿಗೆ ನಾವು ಅದನ್ನು ಗಂಟಾಕ್ಬಿಡ್ತೀವಿ ತಿನ್ನೋಕ್ಕೆ, ಅದು ಅವರಿಗೆ ಬೇಜಾರಾಗುತ್ತೆ ಅಂತೇಳಿ ನಾನೇ ಹಾಕ್ಕೊತೀನಿ ಅಂತೇಳಿ ಒಂದೊಂದೇ ಸ್ಪೂನ್ ಹಾಕ್ತಾಯಿದ್ರು. ನಾನು ಅದೇ ನೆಗೆಸ್ತಾ ಇದ್ದೆ. ಹಿರಿಯರ ಪೂಜೆ ಅಂದರೆ ನಮ್ಮ ಮನೇಲಿ ವರ್ಷಕ್ಕೆ 3 ಸತಿ ಮಾಡ್ತೀವಿ. ಯಾವಾಗ ಹೇಳ್ತೀನಿ ನಾನು, ಎಲ್ಲರೂ ವರ್ಷಕ್ಕೆ ಒಂದು ಸತಿ ಮಾಡಿದರೆ ನಮ್ಮ ಮನೇಲಿ ನಾವು 3 ಸತಿ ಮಾಡ್ತೀವಿ. ಅದೇ ಬೇಜಾರು ನಮಗೆ, ಪದೇ ಪದೇ ಹಿರಿಯರ ಪೂಜೆ ಮಾಡೋದಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ.
ಹೋಗವ, ಹಬ್ಬದ ದಿವಸ ದುಡ್ಡು ಕೇಳ್ತಾರೇನ?
ಕೊಡಪ್ಪ.
ಹೋಗಿ ಯಾತಿಗೆ?
ಯಾಕೆ ದುಡ್ಡು?
ತಿನ್ನಕಪ್ಪ, ಕೊಡಪ್ಪ.
ಈಗ ಈಗ ಸರಿ, ಈಗ ಪೂಜೆ ಮಾಡ್ಬೇಕು.
ಕೊಡಪ್ಪ.
ದುಡ್ಡಿಲ್ಲ ಈಗ, ಅಲ್ಲೆಲ್ಲ ಅದು ಅಲ್ಲಿ ಇಟ್ಟಿದ್ದೀನಿ, ಹೋಗೋ, ದೇವ್ರ ಹತ್ರ ಐತೆ.
ಅಪ್ಪ, ಕೊಡಪ್ಪ.
ಸರಿ, ಈಗ ಉಣ್ಣ.
ಅಮ್ಮ.
ಐತ ಹೂವು.
ಸತಿ ಗಂಟೆ ಎಲ್ಲ ಹೊಡಿಸ್ರೆ. ನಾನು ಎಡೆ ಎಷ್ಟು ಹಾಕಿದ್ದೀರ ನೋಡ್ರಿ ಅಂತ ತಮಾಷೆ ಮಾಡ್ತಿದ್ದೆ. ನಮಸ್ಕಾರ ನಿಮ್ಮ ಎಡೆಗೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ನಮ್ಮ ಅತ್ತೆನೂ ಪೂಜೆ ಮಾಡ್ತಾಯಿದ್ರು. ಅವರೆಲ್ಲ ಹೇಳ್ಕೊಟ್ಟಂಗೆ ನಾವು ಮಾಡೋದು ಯಾವಾಗ. ನಮ್ಮ ಅತ್ತೆ ಕಲ್ತ್ಕೊಳ್ರಿ, ನೀವೂ ಕಲ್ತ್ಕೊಬೇಕು, ನಾನೇ ಹೇಳ್ಕೊಡ್ತಾಯಿದ್ರೆ ನೀವು ಯಾವ ನಾವೇನು ಮಾಡ್ತಾಯಿದ್ರೆ ನೀವು ಯಾವ ಮಾಡೋದು, ಕಲ್ತ್ಕೊಳ್ರಿ ಅಂತೇಳಿ ಪೂಜೆ ಮಾಡಬೇಕಾದ್ರೆ ನಮ್ಮನ್ನು ಕೂರಿಸ್ಬಿಟ್ಟು ಹೇಳ್ಕೊಡ್ತಾ ಇರ್ತಾರೆ, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ. ಸುಮಾರಷ್ಟು ನಾವು ಕಲ್ತಿದ್ದೀವಿ. ಆದರೆ ಇನ್ನೂ ಅವ್ರು ಇರಬೇಕಾದ್ರೆ ನಾವೇ ಯಾಕೆ ಮುಂದರ್ದು ಎಲ್ಲ ಮಾಡೋದು ಅಂತೇಳಿ ನಾವು ಅವ್ರಿಗೂ ಮುಂದೆ ಬಿಟ್ಟು ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾ ಕೂತಿರ್ತೀವಿ ಅಷ್ಟೇ. ನನ್ನ ಮಗಳು ನೋಡಿ, ಅವಳಿಗೆ ತಿಂಡಿ ತಿನ್ನಂಗಾಗಿದೆ, ಅಂಗಡಿ ತಿಂಡಿ ತಿನ್ನಬೇಕು, ದುಡ್ಡು ಕೊಡಪ್ಪ ಅಂತ ಅವ್ರ ಅಪ್ಪಾಜಿ ಕೇಳ್ತಾ ಇದ್ಲು. ಅವ್ರು ಕೊಡ್ತಾ ಇರಲಿಲ್ಲ. ಮನೇಲಿ ಅಷ್ಟೊಂದು ಅಡುಗೆ ಎಲ್ಲ ಮಾಡಿದ್ದಾರೆ, ಅದನ್ನು ತಿನ್ನೋ ಬಿಟ್ಟು ಅಂಗಡಿ ತಿಂಡಿ ಬೇಕು ಅಂತ ಕೊಡಲ್ಲ ಅಂತಿದ್ರು. ಆಮೇಲೆ ಬಿಡಲಿಲ್ಲ ಅವಳು, ಏನೇನೋ ಮಾಡಿ ಕಿತಾಪತಿ ಇಸ್ಕೊಂಡೋಗಿ ತಿಂಡಿ ತಿನ್ಕೊಂಬಂದು ಪೂಜೆ ಮಾಡಿದ್ಲು. ಆಮೇಲೆ ಸಮಾಧಾನದಿಂದ ಪೂಜೆ ಮಾಡಿ ನೋಡಿ ನಮ್ಮ ಅತ್ತೆನೂ ಪೂಜೆ ಮಾಡ್ತಿದ್ರು. ಓಕೆ, ಸಖತ್ತು ಖ್ಯಾತೆ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು. ಸಖತ್ತು ತರಲೆ ಮಾಡ್ತಾಳೆ, ಒಂದು ಹತ್ರ ನಿಲ್ಲಲ್ಲ, ಒಂದು ಇಟ್ಟಿದ್ದ ಜಾಗದಲ್ಲಿ ಇರೋಕ್ಕೆ ಬಿಡಲ್ಲ, ಅಷ್ಟೊಂದು ಖ್ಯಾತೆ ಮಾಡ್ತಾಳೆ. ಯುಗಾದಿ ಹಬ್ಬ ಎಷ್ಟು ಖುಷಿಯಾಗಿ ಮಾಡಿದ್ವಿ ಅಂತಂದರೆ, ತುಂಬ ತಲೆನೋವ್ತಿತ್ತು ಬೆಳಗ್ಗೆ, ಅದೇನೋ ಗೊತ್ತಿಲ್ಲ, ಸಡನ್ನೇ ತಲೆನೋವು ಕಡಿಮೆ ಆಯಿತು. ಖುಷಿಯಾಗಿ ಎಷ್ಟು ಎನರ್ಜಿಯಿಂದ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಹಬ್ಬ ಹರಿದಿನ ಅಂದರೆ ಹೇಗೆ ಅಲ್ವಾ, ಅದು ಹಬ್ಬದಲ್ಲಿ ಮಾಡ್ತಾ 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 ಎಲ್ಲ ನೋವು ಕಷ್ಟ ಎಲ್ಲನೂ ಮರ್ತೋಗ್ಬಿಡುತ್ತೆ.
ಖುಷೀಲಿ ಏನೂ ಗೊತ್ತೇ ಆಗಲಿಲ್ಲ. ಹಬ್ಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಮ್ಮನೇಲಿ ನಾವು ಈ ಥರ ಸಿಂಪಲ್ಲಾಗಿ ಹಬ್ಬ ಚೆನ್ನಾಗಿ ಮಾಡಿದ್ವಿ. ಖುಷಿ ಆಯಿತು ನಮಗೂ, ತುಂಬ ಖುಷಿ. ಯಾವಾಗೂ ಅಷ್ಟೇ ನಮ್ಮನೆ ಹಬ್ಬದಲ್ಲಿ, ನಮ್ಮನೆ ಫಂಕ್ಷನಲ್ಲಿ ನಮಗೆ ಚೆನ್ನಾಗಿ ರೆಡಿ ಆಗೋಕ್ಕೆ ಆಗಲ್ಲ. ಯಾಕಂದರೆ ತುಂಬ ಕೆಲಸ ಇರುತ್ತೆ ನಮಗೆ. ಆ ಕೆಲಸದಲ್ಲಿ ನಮಗೆ ಏನು ಬೇಡಪ್ಪ ಅನ್ನಿಸ್ಬಿಡುತ್ತೆ. ಇವತ್ತು ಕೂಡ ಅಷ್ಟೇ, ಹಬ್ಬದ ಕೆಲಸ ಮಾಡಿ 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 5 ಗಂಟೆಯಿಂದ ಶುರು ಮಾಡಿದ್ದು ಸಂಜೆ 6 ಗಂಟೆ ಆದರೂ ನಮ್ಮ ಕೆಲಸ ಮುಗಿತಾನೇ ಇಲ್ಲ. ಹಬ್ಬ ಯಾಕಾದರೂ ಬರುತ್ತೋ ಅನ್ನೋಷ್ಟು ಸುಸ್ತಾಗ್ಬಿಡ್ತು ನನಗಂತೂ. ಕೊನೆಗೆ ಅಪ್ಪ ಸ್ವಲ್ಪ ಹೊತ್ತು ಕೂತ್ರೆ ಸಾಕು ಅನ್ನೋಷ್ಟು ಬೆನ್ನೆಲ್ಲ ನೋವು ಶುರು ಆಗ್ಬಿಡ್ತು. ಅಷ್ಟೊಂದು ಕೆಲಸ ಆಗುತ್ತೆ. ಹಾಗಾಗಿ ನಾನು ಏನು ರೆಡಿ ಆಗೋಕ್ಕೆ ಆಗಿಲ್ಲ. ಯಾವಾಗೂ ಸೀರೆ ಉಟ್ಕೊಂಡು ಪೂಜೆ ಮಾಡೋಕ್ಕೂ ನಮಗೆ ಟೈಮೇ ಆಗಲ್ಲ. ಇನ್ನೇನು ಹಬ್ಬ ಕೆಲಸ ಎಲ್ಲ ಆಯಿತು ಅನ್ನೋಷ್ಟೊತ್ತಿಗೆ ಪೂಜೆ ಶುರು ಮಾಡಿಬಿಡ್ತಾರೆ. ಇನ್ನೇನು ಬೇಡಪ್ಪ ಸಾಕು, ಸ್ವಲ್ಪ ಹೊತ್ತು ಕೂರೋಣ ಅನಿಸ್ಬಿಡುತ್ತೆ ನನಗಂತೂ. ಅಷ್ಟೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಡೆ ತಗೊಂಡು. ಮನೇಲಿ ಪೂಜೆ ಮಾಡ್ಕೊಂಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಪೂಜಾರಿ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಕಾಯ್ತಾ ಇದ್ವಿ. ದೇವಸ್ಥಾನದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಮ್ಮನವರು ಕಾಣ್ತಾಯಿದ್ರು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ, ಯಾಕಂದರೆ ಮೊದಲೇ ಸುಸ್ತಾಗಿತ್ತಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಯಾವಾಗ್ಲೂ ವರ್ಷ ವರ್ಷ ಯುಗಾದಿ ಹಬ್ಬದಲ್ಲಿ ನಾವು ಅಮ್ಮನ ಪೂಜಿಸ್ತೀವಿ. ಅಮ್ಮನ ಪೂಜೋದು ಅಂದರೆ ಮಕ್ಕಳಿರೋರ ಮನೇಲಿ ಅಮ್ಮನ ಪೂಜಬೇಕು ಅಂತಾರೆ. ಹಂಗಾಗಿ ಅಮ್ಮನ ಪೂಜ್ಬಿಟ್ಟು ದೇವ್ರ ಹತ್ರ ತಂದಾಕ್ತೀವಿ. ಮೊದಲಾದರೆ ಹಳೆ ದೇವಸ್ಥಾನದಲ್ಲಿ ಒಂದು ಗಿಡ ಇತ್ತು, ಅದಕ್ಕೆ ಹಾಕ್ತಿದ್ವಿ. ಈಗ ದೇವಸ್ಥಾನ ಹೊಸ್ದಾಗಿ ಮಾಡಿರೋದ್ರಿಂದ ಇಲ್ಲಿ ಯಾವುದೇ ಗಿಡ ಗಿಂಟೆ ಏನೂ ಇಲ್ಲ. ದೇವರಿಂದನೇ ತಂದು ಅಮ್ಮನ ಬಿಡ್ತಾಯಿದ್ದೀವಿ. ಅಲ್ಲಿ ಬಿಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲೊಂದು ಗಿಡ ಇದ್ದರೆ ಚೆನ್ನಾಗಿತ್ತು ಅನ್ನಿಸ್ತು. ಹೊಸ್ದಾಗಿ ಮಾಡಿರೋದ್ರಿಂದ ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ, ದೇವಸ್ಥಾನ ನೀಟಾಗಿರಲಿ ಅಂತ. ನಾವಷ್ಟೇ ಹಾಕಿದ್ವಿ, ಇನ್ಯಾರೂ ಹಾಕಿರಲಿಲ್ಲ. ನೋಡಿ ಅಮ್ಮನವ್ರು ಎಷ್ಟು ಚೆನ್ನಾಗಿ ಕಾಣ್ತಿದ್ರು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಿದ್ರು. ತುಂಬ ಖುಷಿ ಅನ್ನಿಸ್ತಿತ್ತು. ಏನೋ ಇವತ್ತು ಹಬ್ಬದ ಖುಷೀಲಿ ಯಾವುದು ಏನು ಸಹ ಇದೇ ಅನ್ನಿಸ್ತಿಲ್ಲ, ಅಷ್ಟು ಖುಷಿಯಾಗಿ ನಾನು ಹಬ್ಬ ಮಾಡಿದೆ ಅಂತ ಹೇಳ್ಬೋದು. ಯಾವಾಗಾದ್ರೂ ಒಂದೊಂದು ಟೈಮಿಂಗ್ ಆಗ್ತಾ ಇರುತ್ತೆ, ನಮಗೂ ಖುಷಿ ಆಗ್ತಾ ಇರುತ್ತೆ. ಇದ್ದಿದ್ದೇ ಅಲ್ವಾ ಜೀವನದಲ್ಲಿ, ಬೇವು ಬೆಲ್ಲ ಎರಡೂ ಇರಲೇಬೇಕು. ಹಂಗಾಗಿ ನೋಡಿ ನಾನು ಈ ಥರ ಸಿಂಪಲ್ಲಾಗಿ ಇದ್ದೀನಿ. ಸಿಂಪಲ್ಲಾಗಿ ಅಂದರೆ ಫುಲ್ ಸಿಂಪಲ್ಲಾಗೇ ಇದ್ದೀನಿ, ಏನೂ ನಾನು ರೆಡಿನೇ ಆಗಿಲ್ಲ. ಸುಸ್ತಾಗ್ತಾಯಿತ್ತು ನಿಜವಾಗ್ಲೂ ಅಷ್ಟೊಂದು ಕೆಲಸ.
ಬೇವು ಬೆಲ್ಲ ತಿಂತಾಯಿದ್ದೀನಿ. ಎಲ್ಲರ ಜೀವನದಲ್ಲೂ ಬೇವಿನಕಿನ್ನ ಜಾಸ್ತಿ ಸಿಹಿನೇ ತುಂಬಿರಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಈ ವರ್ಷ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊತೀನಿ. ಇದುವರೆಗೂ ನನ್ನ ಚಾನಲ್ನ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you for watching.